ಹಾಯ್, ಹಲೋ, ನಮಸ್ತೆ, welcome to my show and this is M C Vijay Kousalya. ನಮ್ಮ ವೀಕ್ಷಕರನ್ನೆಲ್ಲ ಇವತ್ತು ನನ್ನ ಜೊತೆ ನಾನು ಕೂಡ ಒಂದು ಸಾಕಾನೆ ಶಿಬಿರಕ್ಕೆ ಬಂದಿದ್ದೀನಿ ಆ್ಯಂಡ್ ನನ್ನ ಜೊತೆ ನಿಮ್ಮನ್ನು ಕೂಡ ಕರ್ಕೊಂಡು ಬಂದಿದ್ದೀನಿ. ಅಫ್ಕೋರ್ಸ್ ಈ ಸಾಕಾನೆ ಶಿಬಿರ ಯಾವುದು ಅಂತ ಈ ಮುಂಚೆ ಕೂಡ ನನ್ನ ವಿಡಿಯೋನಲ್ಲಿ ಇಂಟ್ರಡ್ಯೂಸ್ ಮಾಡಿದ್ದೀನಿ. That is nothing but ಇಷ್ಟು ದಿನ ರೆಸ್ಟ್ರಿಕ್ಟೆಡ್ ಆಗಿದ್ದಂಥ ಒಂದು ಶಿಬಿರ ಈಗ ಪಬ್ಲಿಕ್ಗೆ ಎಂಟ್ರಿ ಆಗಿ ಈಗ ಭಾಳಷ್ಟು ಸಮಯ ಆಗಿದೆ. ಸೊ ಮತ್ತಿಗೂಡು ಆನೆ ಶಿಬಿರ, ಸೊ ಮತ್ತಿಗೂಡು ಸಾಕಾನೆ ಶಿಬಿರಕ್ಕೆ ನಾನು ಬಂದಿದ್ದೀನಿ. ಸೊ ಆಬ್ವಿಯಸ್ಲಿ ನಾವು ಈಗ ವಿಡಿಯೋ ಮಾಡಬೇಕಂತ ಡಿಸೈಡ್ ಮಾಡಿ ಸ್ಟಾರ್ಟ್ ಮಾಡಿದ ಕೂಡಲೇ ಅದು ಒಂದು ಹೇಗೆ ಅನಿಸ್ತಾ ಇದೆ ಅಂದರೆ ಎಷ್ಟೊತ್ತಿಗೆ ನಾವು ನಮ್ಮ ಆನೆಗಳನ್ನೆಲ್ಲ ನೋಡ್ತೀವೋ ಅಂತ ಅನ್ನಿಸ್ತಾ ಇದೆ. ಅದರಲ್ಲಿ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ ಕ್ಯಾಪ್ಟನ್ ಅಭಿಮನ್ಯು ಇರುವಂಥ ಜಾಗ ಈ ಮತ್ತಿಗೂಡು. ಸೊ ಇನ್ನೂ ಆ್ಯಕ್ಚುಲಿ ನಾವು ಆಲ್ಮೋಸ್ಟ್ ಹಾಫ್ ಆನ್ ಅವರ್ ಮುಂಚೆನೇ ಅರ್ಲಿಯಾಗಿ ಬಂದಿದ್ದೀವಿ. ಅಂದರೆ ಯಾಕೆ ಆ ಅರ್ಲಿನೆಸ್ ಏನಕ್ಕೆ ಅಂತಂದರೆ ಯೂಶ್ವಲಿ ನಮಗೆ ಬೇರೆ ಕಡೆ ಎಲ್ಲ ಆದರೆ ಒಂದಿಷ್ಟು ಟೈಮ್ ತನಕ ಸಿಗುತ್ತೆ, ಆದರೆ ಇಲ್ಲಿ ನಮಗೆ ಬರೀ ಒನ್ ಆ್ಯಂಡ್ ಹಾಫ್ ಅವರ್ ಅಷ್ಟೇ ಇರುತ್ತೆ. ಸೊ ಮಾರ್ನಿಂಗ್ ಬಂದು ನೈನ್ ಓ ಕ್ಲಾಕಿಗೆ ಓಪನ್ ಆದರೆ ಟಿಲ್ ಟೆನ್ ಥರ್ಟಿ ತನಕ ಮಾತ್ರ ಇದಿರುತ್ತೆ. ಸೊ ಈ ಒನ್ ಆ್ಯಂಡ್ ಹಾಫ್ ಅವರಲ್ಲಿ ಎಲ್ಲ ಆನೆಗಳನ್ನು ನೋಡಬೇಕು, ಎಲ್ಲ ಆನೆಗಳ ಜೊತೆ ಸಮಯ ಕಳಿಬೇಕು ಅಂತಂದರೆ ನಿಜವಾಗ್ಲೂ ಸಾಲಲ್ಲ. ಸೊ ಅದಕ್ಕೆ ಆ ಶಾರ್ಪ್ ನೈನ್ ಅಷ್ಟೊತ್ತಿಗೆ ನಾವು ಒಳಗಡೆ ಹೋಗೋಣ ಅಂತ ಹೇಳಿ ಆಲ್ಮೋಸ್ಟ್ ಆ ಟೈಮ್ಗೆ ಅರೈವ್ ಆಗಿಬಿಟ್ಟಿದ್ದೀವಿ. ಸೊ ಈಗ ಆಲ್ರೆಡಿ ಇದು ಸ್ಪೆಷಲಿ ನಾವು ಸೆಲೆಕ್ಟ್ ಮಾಡಿರೋ ಡೇ ಕೂಡ ವೀಕೆಂಡ್ ಇದೆ ಆ್ಯಂಡ್ ಸೆಕೆಂಡ್ ಸ್ಯಾಟರ್ಡೇ ಇದೆ. ಸೊ ಭಾಳಷ್ಟು ಜನ ಟೂರಿಸ್ಟ್ ಈಗ ಆಲ್ರೆಡಿ ಬರ್ತಾ ಇದ್ದಾರೆ, ಒಂದಾದ್ಮೇಲೆ ಒಂದಾದ್ಮೇಲೆ ಒಂದಾದ್ಮೇಲೆ. ಇನ್ಫ್ಯಾಕ್ಟ್ ನಾವು ಬಂದಾಗ ನಮ್ಮದೇ ಸೆಕೆಂಡ್ ಕಾರು, ಈಗ ಆಲ್ಮೋಸ್ಟ್ ಒಂದು ಐದಾರು ಕಾರು ಎಲ್ಲ ಟೂರಿಸ್ಟ್ಗಳು ಬ ನಾ ಮುಂದೆ ತಾ ಮುಂದೆ ಅಂತ ಬಂದು ಇಲ್ಲಿ ಸೈಡ್ನಲ್ಲಿ ಕಾರ್ ಪಾರ್ಕಿಂಗ್ ಮಾಡ್ತಾ ಇದ್ದಾರೆ. ಬಟ್ ಇನ್ನೂ ನಮಗೆ ಗೇಟ್ ಓಪನ್ ಆಗಲಿಕ್ಕೆ ಸ್ವಲ್ಪ ಸಮಯ ಇದೆ, ಅಂದರೆ ಆಲ್ಮೋಸ್ಟ್ ಇನ್ನೂ ಒಂದು ಹತ್ತರಿಂದ ಹದಿನೈದು ನಿಮಿಷ ಇದೆ. ಇನ್ನು ಈ Mathigodu elephant camp ಎಲ್ಲಿ ಬರುತ್ತೆ ಅನ್ನೋದಂದರೆ, ಇನ್ನು ನಾವು ಎಕ್ಸಾಕ್ಟಾಗಿ ಹೇಳಬೇಕು ಅಂತಂದರೆ ಮೈಸೂರಿಂದ ಹುಣಸೂರು, ಹುಣಸೂರು ಭಾಗದಿಂದ ನಾವು ಮತ್ತೆ ಗೋಣಿಕೊಪ್ಪ ರೋಡ್ನಲ್ಲಿ ಬರಬೇಕಾಗುತ್ತೆ. ಗೋಣಿಕೊಪ್ಪಗೆ ಹೋಗ್ಬೇಕಾದ್ರೆ ನೀವು ತಿತಿಮತಿ ಹೋಗುವಂಥ ಒಂದು ಜಾಗಕ್ಕೆ ಮುಂಚೆ ಕಾಡಿನ ಮಧ್ಯದಲ್ಲಿ ಆಲ್ಮೋಸ್ಟ್ ನಿಮಗೆ ನೀವು ಮೈಸೂರು ಟುವರ್ಡ್ಸ್ ಬರ್ತಾ ಇದ್ದೀರಾ ಅಂದರೆ ಲೆಫ್ಟ್ ಸೈಡ್ನಲ್ಲಿ ಸಿಗುತ್ತೆ. ಆ್ಯಂಡ್ ಅದಕ್ಕೆ ಮುಂಚೆ ಇನ್ನೊಂದು ಏನು ಅಂತಂದರೆ ನಿಮಗೆ ಒಂದು ಏನು ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ ಕೈಂಡ್ ಆಫ್ ಚೆಕಿಂಗ್ ಬರುತ್ತೆ, ಚೆಕ್ ಪೋಸ್ಟ್ ಬರುತ್ತೆ. ಅದಾದಮೇಲೆ ಆಲ್ಮೋಸ್ಟ್ ಕ್ಲೋಸರ್ ಟು that ಒಂದು ಎರಡು ಮೂರು ಕಿಲೋಮೀಟ್ರಲ್ಲಿ ಈ ಒಂದು ಕ್ಯಾಂಪ್ ಸಿಗುತ್ತೆ. ಸೊ ಸದ್ಯಕ್ಕೆ ಈ ಬೋರ್ಡ್ ಕ ನೋಡ್ತಾ ಇದ್ದೀರಾ. ಇನ್ನು ಒಂದಷ್ಟು ಜನಕ್ಕೆ ಇದರ ಟೈಮಿಂಗ್ ಬಗ್ಗೆ ನಾನು ಹೇಳ್ಬಿಡ್ತೀನಿ. ಅಂದರೆ ಸೇ ಫಾರ್ ಎಕ್ಸಾಂಪಲ್ ನೀವೇನಾದರೂ ಮಕ್ಳಿಗೆ ರಜೆ ಇರುತ್ತೆ, ಪ್ಲ್ಯಾನ್ ಮಾಡಬೇಕು ಹೋಗಬೇಕು ಅನ್ನೋದಾದರೆ ಇದು ಒಂದು ಮಾರ್ನಿಂಗ್ ನೈನಿಂದ ಟೆನ್ ಥರ್ಟಿ ತನಕ, ಅಂದರೆ ವಿಸಿಟಿಂಗ್ ಅವರ್ಸ್ ಏನಿರುತ್ತೆ ಅದು ನಿಮಗೆ one hour one and half hour ತನಕ ಇರುತ್ತೆ. ಆ್ಯಂಡ್ ಈವ್ನಿಂಗ್ ಕೂಡ ಫೋರ್ ಟು ಫೈವ್ ಥರ್ಟಿ ತನಕ ಇರುತ್ತೆ. ಆ್ಯಂಡ್ ಅಫ್ಕೋರ್ಸ್ ಇದಕ್ಕೆ ಎಂಟ್ರಿ ಫೀಸ್ ಕೂಡ ಇದೆ. ಅದು ಅಡಲ್ಟ್ಸಿಗೆ ನೂರು ರೂಪಾಯಿ, ಅಂದರೆ ಹತ್ತು ವರ್ಷದ ಮೇಲ್ಪಟ್ಟಂಥವರಿಗೆ ನೂರು ರೂಪಾಯಿ. ಇನ್ನು ಮಕ್ಕಳು ಕೂಡ almost five to ten years ಏನಿರ್ತಾರೆ ಆ ಮಕ್ಕಳಿಗೆ ಫಿಫ್ಟಿ ರುಪೀಸನ್ನು ಇವರು ಟಿಕೆಟಿಗೆ ಚಾರ್ಜ್ ಮಾಡ್ತಾರೆ. ಇನ್ನು ಭಾಳಷ್ಟು ಜನ ಟೂರಿಸ್ಟ್ಗಳು ನಾನು ಈ ಮುಂಚೆನೇ ಹೇಳಿದ ಹಾಗೆ they are just excitedly excited ಆಗಿ ಈ ಜಾಗಕ್ಕೆ ಬೇಗನೆ ಬಂದು ಎಕ್ಸೈಟೆಡ್ ಆಗಿ ವೆಯ್ಟ್ ಮಾಡ್ತಾ ಇದ್ದಾರೆ, ಎಷ್ಟೊತ್ತಿಗೆ ನಾವು ಆನೆಗಳನ್ನ ನೋಡೋಣ ಅಂತ ಎಲ್ಲ ಹೇಳಿ. ಹಿಂಗೆ ಕ್ಯಾಶುವಲ್ ಆಗಿ ನಾನು ಅವ್ರನ್ನ ಕೇಳಿಲ್ಲ, ಬಟ್ ಸುಮ್ಮನೆ ಹಾಗೆ ಮಾತಾಡಿಸುವ ಹೇಗೆ ಅನಿಸುತ್ತೆ ಅವರಿಗೆ ಅಂತ ಹೇಳಿ.
ಹಲೋ, ನಮಸ್ತೆ.
ನಮಸ್ತೆ.
ಎಲ್ಲ ಎಲ್ಲಿಂದ ಬಂದಿರೋದು?
ಬೆಂಗಳೂರು ದೊಡ್ಡಬಳ್ಳಾಪುರ.
ಬ್ಯಾಂಗ್ಳೂರಿಂದ. ಓಕೆ, ಸುಮ್ಮನೆ ಹಂಗೆ ರ್ಯಾಂಡಮ್ ಆಗಿ ನಿಮ್ಮನ್ನೇನು ಪರ್ಮಿಷನ್ ಕೇಳದೆ ನಿಮ್ಮನ್ನ ಮಾತಾಡಿಸ್ತಾ ಇದ್ದೀನಿ. ಓಕೆ, ಸೊ ದೊಡ್ಡಬಳ್ಳಾಪುರದಿಂದ ಬಂದಿದ್ದೀರಾ. ವಯ ಎಲ್ಲಿಗಾರು ಹೋಗ್ತಾ ಇದ್ದೀರಾ ಅಥವಾ ಇದೇ ಪ್ಲೇಸಿಗೆ ಅಂತಾನೆ ಬಂದಿರೋದಾ?
ಆನೆಗಳು ಶಿಬಿರ ಇಲ್ಲಿಗೆ ಬಂದಿದ್ದು, ಇದೇ ಫಸ್ಟ್ ಬರ್ತಾ ಬರ್ತಾ ಇರೋದು.
ಅಲ್ಲಿಗೆ ಅಂತಾನೆ ಬಂದಿದ್ದೀರಾ. ಫ್ಯಾಂಟಾಸ್ಟಿಕ್. ಹಾಂ ಹಾಂ ಓಕೆ, ಸೊ ಯೂಶಲಿ ಇದು ಯಾರ ಪ್ಲ್ಯಾನು?
ಇವರು
ಓಕೆ, ಹೇಳಿ, ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ಯಶವಂತ್ ಅಂತ ನನ್ನ.
ಓಕೆ ಯಶವಂತ್, ಯಾಕೆ ಸಾಕಾನೆ ಶಿಬಿರಕ್ಕೆ, ಅದರಲ್ಲೂ ಸ್ಪೆಷಲಿ ಮತ್ತಿಗೂಡಿಗೆ ಬರಬೇಕು ಅಂತ ಅನ್ಕೊಂಡ್ರಿ?
ಆನೆ ನೋಡಬೇಕು, ಅದಕ್ಕೆ ಸ್ನಾನ ಮಾಡಿಸೋದೆಲ್ಲ ನೋಡಬೇಕು ಅನಿಸ್ತು ಬಂದ್ವಿ.
ಓಕೆ, ಹಾಂ ಹಾಂ
ಏನೇನು ಮಾಡಿಸ್ತಾರೆ ಬೆಳಿಗ್ಗೆ ಎದ್ದು ತಿಳ್ಕೊಬೇಕು ಅನ್ನಿಸ್ತು, ಅದಕ್ಕೆ ಬಂದ್ವಿ.
ಓಕೆ, ಇದಕ್ಕೂ ಮುಂಚೆ ಯಾವ್ದಾದ್ರು ಬೇರೆ ಸಾಕಾನೆ ಶಿಬಿರಕ್ಕೆ ಹೋಗಿದ್ದೀರಾ? ಇಲ್ವಾ?
ಇದು ಫಸ್ಟ್ ನಮ್ಮದು.
ಇದೇ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದೀರಾ?
ಹೌದು
ಓಕೆ, ಆ್ಯಂಡ್ ನಿಮ್ಮೆಲ್ರಿಗೂ ಗೊತ್ತಾ, ನಮ್ಮ ಮೈಸೂರಿನ ದಸರಾನ ಅಂಬಾರಿಯನ್ನ ಹೊರುವಂತ ಆನೆ ಅಭಿಮನ್ಯು ಕೂಡ ಇದೇ ಒಂದು ಎಲಿಫೆಂಟ್ ಕ್ಯಾಂಪ್ನಲ್ಲಿ ಇದ್ದಾನೆ ಅಂತ ಅನ್ನೋದು.
ಹೌದು ಹೌದು ಹೌದು.
ಓಕೆ, ಸೊ ಇನ್ನು ಆನೆ ಬಗ್ಗೆ ತುಂಬಾ ಪ್ರೀತಿ ಇರೋರು ಯಾರು ಗ್ರೂಪಲ್ಲಿ? ಹೌದಾ? ಆನೆ ಆನೆ ಅಂತ ಅವ್ರನ್ನ ಆನೆ ತರ ಪರಿಚಯ ಮಾಡ್ಕೊಡ್ತಾ ಇದ್ದೀರಾ. ಓಕೆ, ಹಾಯ್, ನಿಮ್ಮ ಹೆಸರೇನು?
ಆನೆನೇ ನೋಡ್ಬೇಕು.
ನನ್ನ ಹೆಸರು ಮಾನಸ ಅಂತ.
ಓಕೆ, ಸೊ ಆನೆ ಮೇಲೆ ತುಂಬಾ ಪ್ರೀತಿನ?
ತುಂಬ ಇಷ್ಟ ಆನೆ ಅಂದರೆ.
ಓಕೆ, ಸೊ ಯಾಕೆ ಇಷ್ಟ ಯೂಶಲಿ?
ಲೈಕ್ ಒಂದು
ಅಂದ್ರೆ ಈಗ ಯೂಶಲಿ ನಮಗೆ ಒಂದು ಹಸು ಇಷ್ಟ ಆಗ್ಬೇಕಂದ್ರೆ ಒಂದು ರೀಸನ್ ಇರುತ್ತೆ, ನಾಯಿ ಇಷ್ಟ ಆಗ್ಬೇಕಂದ್ರೆ ಒಂದು ರೀಸನ್ ಇರುತ್ತೆ.
ಆನೆ ನೋಡೋದಕ್ಕೇನೆ ಚಂದ, ಲೈಕ್ ಏನೋ ಚೆನ್ನಾಗಿರುತ್ತೆ ಆನೆ ನೋಡೋಕೆ.
ಅದು ಅವ್ರಂಗೆ ಇರ್ತೈತಲ್ಲ.
ಅದಕ್ಕೆ
ನೋಡೋಕ್ಕೆ ಚಂದ. ಆ- ಆ ನಡೆಯೋ ಆ ಗಾಂಭೀರ್ಯಕ್ಕೆ ಒಂದು ಗೌರವ, ಆ ಒಂದು ಗಜ ಗಾಂಭೀರ್ಯವಾಗಿ ನಡೀತಿತ್ತೆ.
ಆಹಾ, ಹೌದು. ಹ್ಮ್
ಆ ಅದ್ಭುತವಾದ ಒಂದು ಆ- ಆ ಕೋರೆಯಲ್ಲೂ ಬಂದಿತ್ತಲ್ಲ ಅದಂತ ಅದು ನೋಡೋದು ಆನಂದ.
ಹಾಂ ಹ್ಮ್ ಹ್ಮ್
ಆ ಒಂದು ಇದಕ್ಕೆ ನಾವು ಆನೆ ಅಂದರೆ ಇಷ್ಟ.
ಓಕೆ, ಸೊ ಇವತ್ತು ಬ್ಯಾಂಗ್ಳೂರ್ನಿಂದ ಇದಕ್ಕೆ ಅಂತಾನೆ ಪ್ಲಾನ್ ಮಾಡ್ಕೊಂಡು ಬಂದಿದ್ದೀರಾ.
ಬಂದಿದ್ದೀವಿ. ಹ್ಞೂ.
ಆ್ಯಂಡ್ ದೊಡ್ಡಬಳ್ಳಾಪುರದಿಂದ ಬಂದಿರುವಂಥದ್ದು. ಓಕೆ ಓಕೆ ಫೈನ್. ಸೊ ಹಾಗೆ ಈಗ ನಿಮಗೆ ಇನ್ನೂ ಓಪನ್ ಆಗಲಿಕ್ಕೆ ಸ್ವಲ್ಪ ಟೈಮ್ ಇದೆ, ಏನು ಎಕ್ಸ್ಪೆಕ್ಟೇಷನ್ ಇದೆ? ಒಳಗಡೆ ಹೋದರೆ ಏನೇನೆಲ್ಲ ನೋಡ್ಬೋದು ಅಂತ ಎಕ್ಸ್ಪೆಕ್ಟೇಷನ್ ಇದೆ?
ನಾವು ಕಾಯ್ತಾ ಇದ್ದೀವಿ, ಕ್ಯೂರಿಯಾಸಿಟಿ ಇದೆ, ಏನಿದೆ ಅಂತ. ನಾವು ಆಶ್ಚರ್ಯವಾಗಿ ಒಳಗಡೆ ಏನಿದೆ ಅಂತ ಅದ್ಭುತವಾಗಿ ನೋಡ್ತಿದ್ದೀವಿ.
ಓಕೆ, ಆ್ಯಂಡ್ ಮೋರ್ ಓವರ್ ನಾನು ನಿಮ್ಗೆ ಹೇಳಿದೆ, ನಮ್ಮ ಮೈಸೂರಿನ ಅಂಬಾರಿ ಹೊರುವಂಥ ದಸರಾದ ಅಂಬಾರಿ ಹೊರುವಂಥ ಆನೆ ಅಭಿಮನ್ಯು ಇದ್ದಾನೆ ಅಂತ. ಆ್ಯಂಡ್ ಇನ್ನೊಂದೇನು ಅಂದರೆ ನಮ್ಮ ಕ್ಯೂಟೆಸ್ಟ್ ಭೀಮಾ ಕೂಡ ಇಲ್ಲೇ ಇದ್ದಾನೆ. ಸೊ ಇವನನ್ನು ಕೂಡ ನೀವು ನೋಡ್ಬೋದು. ಸೊ ಈ ಎಲ್ಲ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಯಾವ ಆನೆಗಳು ಅದೆಲ್ಲ ನೋಡ್ಕೊಳ್ಬೋದು. ಆ್ಯಂಡ್ ಭಾಳ ಖುಷಿ ಆಯಿತು ನಿಮ್ಮ ಸಮಯ ಫ್ಯಾಮಿಲಿ ಒಟ್ಟು ಬಂದಿದ್ದೀರಾ, ಎಲ್ಲರೂ ಫ್ರೀ ಮಾಡ್ಕೊಂಡು ಬಂದಿದ್ದೀರಾ, ಅದು ಭಾಳ ಖುಷಿ ಆಯಿತು. Thank you so much. And ನನ್ನ YouTube channel M C V J Kousalya ಅಂತ ಇದೆ. ಸೊ ಆನೆ ಲವರ್ಸ್ಗೋಸ್ಕರನೇ ಇರುವಂಥ ಆನೆ ಚಾನಲ್ ಅದು. ಸೊ ನೀವು ಆರಾಮಾಗಿ ಆನೆ ಬಗ್ಗೆ ಏನೇ ಮಾಹಿತಿ ಬೇಕು ಅಂದರೂ ನೋಡ್ಬೋದು. Thank you so much. ನಾನು ರ್ಯಾಂಡಮ್ ಆಗಿ ನಿಮ್ಮನ್ನು ಮಾತಾಡ್ಸಿದ್ರು ಕೂಡ ಅಷ್ಟೇ ಖುಷಿ ಖುಷಿಯಿಂದ ಎಲ್ಲರೂ ಮಾತಾಡಿದ್ರಿ. Thank you and Yashwant, thank you for bringing your family here. Thank you so much. ನೋಡಿದ್ರಲ್ಲ, ಇದೇ ಥರ ನಮ್ಮ ಆನೆಯನ್ನು ನೋಡೋದಕ್ಕೆ ಬಹಳಷ್ಟು ಜನ ನಾ ಮುಂದೆ ತಾ ಮುಂದೆ ಅಂತ ಹೇಳಿ ಫ್ಯಾಮಿಲಿ ಒಟ್ಟಿಗೆ ಬಂದು they are literally enjoying. So ಎಷ್ಟೊತ್ತಿಗೆ ಆ ಗೇಟ್ ತೆಗಿತಾರೆ, ಎಷ್ಟೊತ್ತಿಗೆ ನಾವು ಆನೆನ ನೋಡೋಕ್ಕೆ ಒಳಗಡೆ ಹೋಗೋದು ಅಂತ ಹೇಳಿ ಕಾಯ್ತಾ ಇದ್ದಾರೆ. ಸೊ ಇದು ಜಸ್ಟ್ ಇದೊಂದು ಫ್ಯಾಮಿಲಿ ಆದರೆ ಮತ್ತೊಂದು ಕಾರ್ ಆ ಕಡೆ ಇದೆ, ಮತ್ತೊಂದು ಕಾರ್ ಈ ಕಡೆ ಇದೆ, ಎಲ್ಲರೂ ಕೂಡ ಕಾಯ್ತಾ ಇದ್ದಾರೆ. ಸೊ ನಾನು ಕೂಡ ಅಷ್ಟೇ ಎಕ್ಸೈಟೆಡ್ ಆಗಿ ಕಾಯ್ತಾ ಇದ್ದೀನಿ. ವೆಲ್, ನಾವೇನೋ ಆಲ್ಮೋಸ್ಟ್ ಹಾಫ್ ಆನ್ ಅವರ್ ಮುಂಚೆ ಬಂದಿದ್ದೀವಿ. ನಮ್ಮ ಬೆಂಗಳೂರಿಂದ ಒಂದು ಕ್ರೇಜಿ ಬಾಯ್ಸು, ಆ್ಯಕ್ಚುಲಿ ಅವರು ಒಂಥರ ಕೈಂಡ್ ಆಫ್ ದಾರಿ ತಪ್ಪಿ ಇಲ್ಲ ಮತ್ತಿಗುಡಿಗೆ ಹೋಗೋಣ ಅಂತ ಹೇಳಿ ರಾತ್ರೋರಾತ್ರಿ ಡಿಸೈಡ್ ಮಾಡಿಕೊಂಡು ಬಂದು ನಮಗಿಂತ ಮುಂಚೆ the first person, ನಾವು ಸೆಕೆಂಡ್ ಕಾರ್ ಆದರೆ ನಮಗಿಂತ ಮುಂಚೆ ಒಂದು ಕಾರ್ ಬಂದು ವೆಯ್ಟ್ ಮಾಡ್ತಿತ್ತು. ಸೊ ಆ ವ್ಯಕ್ತಿನ ಮಾತಾಡ್ಸೋಣ ಬನ್ನಿ. ಅವ್ರು ಆ್ಯಕ್ಚುಲಿ ಹೆಂಗೆ ಅಂತಂದರೆ ಎಲ್ರಿಗೂ ಒಂಥರ ಹೆಲ್ಪರ್ ಆಗ್ಬಿಟ್ಟಿದ್ದಾರೆ, ಎಷ್ಟೊತ್ತಿಗೆ ಓಪನ್ ಆಗುತ್ತೆ, ಎಷ್ಟೊತ್ತಿಗೆ ಹೋಗಬೇಕು ಅಂತೆಲ್ಲ ಹೇಳಿ. So here is that person. Sir, ನಾವು ನಿಮ್ಮನ್ನು ಮಾತಾಡ್ಸೋಣ ಅಂತ ಬರ್ತಿದ್ದೀವಿ, <laughs> because ಇವರೇ ಫಸ್ಟ್ ನಮ್ಗಿಂತ ಮುಂಚೆ ಬಂದು ಕಾಯ್ತಾ ಇದ್ದಿದ್ದು.
ನನ್ನನ್ನ
ಸೊ ಆ್ಯಕ್ಚುಲಿ ಎಲ್ಲರೂ ನಾವು ಆ್ಯಕ್ಚುಲಿ ಫಸ್ಟ್ ಬಂದು ಕನ್ಫ್ಯೂಸ್ ಆಗ್ಬಿಟ್ಟು ಇವ್ರಿಗೆ ಕೇಳಿದ್ವಿ ಯಾವಾಗ ಓಪನ್ ಆಗುತ್ತೆ ಅಂತ. ಇಲ್ಲ ಇಲ್ಲ, ನಾವು ನಿಮ್ಮ ಥರ ಬಂದಿರೋ ಟೂರಿಸ್ಟ್ ಅಂತ ಹೇಳಿದ್ರು. ಬಟ್ ಯಾಕೆ ಅಂತಂದರೆ ಇವರು ದಾರಿ ತಪ್ಪಿ ಬಂದಿರುವಂಥ ಟೂರಿಸ್ಟ್ಗಳು. But still they have come for a very good place, ಆನೆಗಳಿರುವಂಥ ಜಾಗದಲ್ಲಿ. ಅದರಲ್ಲೂ ಈ ಒಂದು specially we have very strongest elephants ಎಲ್ಲ ಇಲ್ಲಿ ಇದ್ದಾರೆ, ಅದನ್ನು ನೋಡೋಕೆ ಬಂದಿದ್ದಾರೆ. ಸರ್, ನಿಮ್ಮ ಪರಿಚಯ?
ನನ್ನ ಹೆಸರು ಪ್ರದೀಪ್ ಕುಮಾರ್ ಅಂತ ಹೇಳಿ.
ಹ್ಞೂ ಹ್ಞೂ
So presently I into medical field work ಮಾಡ್ತಾ ಇದ್ದೇನೆ.
ಫ್ಯಾಂಟಾಸ್ಟಿಕ್.
ಸೊ ಇಂಟೆಸ್ಟೈನಲ್ ಕ್ಯಾನ್ಸರ್ಸಿಗೆ.
ಓಕೆ,
ಸೊ ಬೇಸಿಕಲಿ ಸುಮ್ಮನೆ ಹಾಗೆ ಮ್, ಊಟಕ್ಕೆ ಅಂತ ಆಚೆ ಬಂದು ಇಲ್ಲಿ ತನಕ ಬಂದ್ವಿ. So we are into wildlife.
ಹಾಂ,
ನಾನು ಕೂಡ ಒಬ್ಬ ವೈಲ್ಡ್ ಲೈಫ್ ರೆಸ್ಕ್ಯೂರ್ ಕೂಡ ಲಾಸ್ಟ್ ಟೆನ್ ಇಯರ್ಸಿಂದ.
ಸೂಪರ್.
ಸೊ ಸುಮ್ಮನೆ ಹಾಗೆ ಒಂದು ಬೆಂಗಳೂರಲ್ಲಿ ಇದ್ದು ಇದ್ದು ಕೆಲಸ ಮಾಡಿ ಮಾಡಿ ಬೇಜಾರಾಗಿದೆ.
ಹ್ಞೂ
ಸೊ ಒಂದು ವೀಕೆಂಡ್ ಒಂದು ಆಚೆ ಅಂತ ಬಂದರೆ ಒಂದು ಸ್ವಲ್ಪ ಮೈಂಡ್ ಸೆಟ್ ಆಗುತ್ತೆ ಅನ್ನೋದಕ್ಕೆ ಆಚೆ ಬಂದ್ ಎಲ್ಲ.
ಹ್ಞೂ ಹ್ಞೂ ನೋಡಿದ್ರಿ, ನಾನು ಯಾಕೆ ಹೇಳ್ದೆ ಅಲ್ಲಿ ಕ್ರೇಜಿ ಬಾಯ್ಸ್ ಅಂತ, ಬರೀ ಊಟಕ್ಕೆ ಅಂತ ಹೊರಗಡೆ ಬಂದವರು. ಸೊ ನಮ್ಮ ಆನೆಗಳೆಲ್ಲ ಅದನ್ನ ಅವ್ರನ್ನ ಇಲ್ಲಿ ತನಕ ಬರ್ಮಾಡ್ಕೊಂಡು ಬಿಟ್ಟಿದ್ದಾವೆ. ಸೊ ನೈಟ್ ಪೂರ ನಿದ್ದೆ ಮಾಡಿಲ್ಲ ಅಲ್ಲ ಸರ್?
ನೈಟ್ ಪೂರ ನಿದ್ದೆ ಮಾಡಿಲ್ಲ, ಈಗಲೂ ಮಾಡಿಲ್ಲ, ಮಾಡ್ತೀವೋ ಇಲ್ವೋ ಗೊತ್ತಿಲ್ಲ. ಇಲ್ಲ,
ವಾಪಸ್ ರೀಚ್ ಆಗೋ ತನಕ ನಿದ್ದೆ ಮಾಡ್ತೀರಾ ಎಲ್ಲ ಗೊತ್ತಿಲ್ಲ.
ಮನೆಗೆ ಹೋದ್ರೆ ಫುಲ್ ನೆಮ್ಮದಿಯಾಗಿ ಫುಲ್ ಡೇ ನಿದ್ದೆ ಮಾಡ್ಬೇಕು.
Okay, fantastic. Sir, you ಹೇಳಿ, ಮತ್ತಿಗೂಡುಗೆ ಬರ್ಬೇಕಂತ ಏನು ಪ್ಲಾನ್ ಇಲ್ಲದೆ ಬಂದಿದ್ದೀರಾ?
ಪ್ಲ್ಯಾನೇ ಇಲ್ಲ, ಪ್ಲ್ಯಾನೇ ಇಲ್ಲ.
But is this your first visit?
Only ಮೈಸೂ ಮೈಸೂರಿಗೆ ಬಂದು ಹನುಮಂತು ಬಿರಿಯಾನಿ ತಿನ್ನೋಣ ಅಂತ ಹೇಳಿ ಇದ್ದಿದ್ದು.
ಹ್ಞೂ
ಬಟ್ ಹನುಮಂತು ಬಿರಿಯಾನಿ ಇಲ್ಲ, ಇಲ್ಲಿಗೆ ಬಂದ್ಬಿಟ್ಟಿದ್ದೀವಿ ಡೈರೆಕ್ಟಾಗಿ.
ಇದು ಫಸ್ಟ್ ವಿಸಿಟ್ ಮತ್ತಿಗೂಡಿಗೆ? ಇದಕ್ಕೆ ಮುಂಚೆ ಬಂದಿದ್ದೀರಾ?
ಮತ್ತಿಗುಡ್ಗ ನಾ ಎಷ್ಟೊಂದು ಸಲ ಬಂದಿದ್ದೀವಿ, ಎಷ್ಟು ತುಂಬ ಸಲ ಬಂದಿದ್ದೀವಿ.
ಬಂದಿದ್ದೀರಾ. ಹಾಂ, ಸೊ ಹೇಗನ್ಸುತ್ತೆ?
ಸೊ
ಯೂಶಲಿ ಮತ್ತಿಗೂಡು ಫಸ್ಟ್ ಬಂದು it was a restricted camp. So ಇತ್ತೀಚಿನ ದಿನಗಳಲ್ಲಿ ಇದನ್ನು ಪಬ್ಲಿಕ್ಗೆ ವಿಸಿಟ್ ಮಾಡಲಿಕ್ಕೆ ಅಂತ ಅಲೋ ಮಾಡಿದ್ದಾರೆ.
ಹಾಂ,
ಸೊ ಹೇಗನ್ಸುತ್ತೆ ಇದ್ರ ಬಗ್ಗೆ?
ಸೊ ಪಬ್ಲಿಕ್ಕಿಗೆ ಅಲೋ ಮಾಡಿದರೆ, especially wildlife, first of all wildlife ಅಂದರೆ ಅದೊಂದು ಸ್ವಲ್ಪ ನಾವು ಅದಕ್ಕೊಂದು ರೆಸ್ಪೆಕ್ಟ್ ಕೊಡಬೇಕು. ಅದೇ ಥರ ನಾವು ಅಷ್ಟೇ ಕಂಟ್ರೋಲಲ್ಲಿದ್ದು ನೋಡಿ ಎಂಜಾಯ್ ಮಾಡಬೇಕಷ್ಟೇ.
ಹ್ಞೂ
ತುಂಬ ಇನ್ಡೆಪ್ತ್ ವೈಲ್ಡ್ ಲೈಫ್ಗೆ ಅಂತ ಹೋಗಿ ನಾವು ಎಕ್ಸ್ಪೀರಿಯನ್ಸ್ ಮಾಡಬೇಕು, ಮುಟ್ಟಬೇಕು, ಇನ್ನೊಂದು ಮಾಡಬೇಕು ಅಂತ ಮಾಡಿದಾಗ ಅದ್ರ ರಿಯಾಕ್ಷನ್ನು ತುಂಬ ಡಿಫ್ರೆಂಟಾಗಿ ಸಿಗುತ್ತೆ ನಮಗೆ, ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ.
ಹ್ಞೂ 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 ಹೌದು ಹೌದು. ಹ್ಞೂ ಹ್ಞೂ
ಸೊ ಯಾಕೆಂದರೆ ನಾವು ಎಷ್ಟೊಂದು ಎನ್ಕೌಂಟರ್ಸ್ ಆಗಿದೆ ಡೈರೆಕ್ಟಾಗಿ ವೈಲ್ಡ್ ಲೈಫಲ್ಲಿ, not only elephants ಅಂತ, ಈವನ್ ಒಂದು ಸಣ್ಣ ಲೈಕ್ ಕಾಡಲ್ಲಿ ಒಂದು ಸಣ್ಣ ಕಾಡು ಕೋಳಿಯಿಂದ ಹಿಡಿದು ಅದಷ್ಟೇ ಸ್ಟ್ರಾಂಗ್ ಇರ್ತವೆ.
ಹ್ಞೂ ಓಕೆ.
ಸೊ ಹ್ಯಾಂಡ್ಲ್ ಮಾಡೋದ್ರಿಂದ ಆಗಲಿ ಎಲ್ಲ ತುಂಬ ಕಷ್ಟ.
ಸೊ ಒಟ್ಟಾರೆ ಏನಂತಂದರೆ ನಾವು ಅಂದ್ಕೊಳ್ತೀವಿ, ಹಾಂ ನಾವು ಅಂದ್ಕೊಳ್ತೀವಿ Okay ಆನೆ ತುಂಬ ಕ್ಯೂಟಾಗಿದೆ, ಮುದ್ದಾಗಿದೆ, ನಾವು ಹತ್ರ ಹೋದರೆ ಅದು ಎಲ್ಲ ಟೈಮಲ್ಲೂ ಒಂದೇ ಬಿಹೇವಿಯರಲ್ಲಿ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ.
We cannot expect, we cannot predict. ಇಲ್ಲ ಇಲ್ಲ ಇಲ್ಲ, ವಿ ಕೆನಾಟ್ ಎಕ್ಸ್ಪೆಕ್ಟ್. ನಾವೇ ಒಂದು ಈಗ ಒಂದು ಐದು ನಿಮಿಷಕ್ಕೆ ಬಿಟ್ಟರೆ ನಾವು ಒಂದು ಐದು ನಿಮಿಷ, ಇನ್ನೊಂದು ಐದು ನಿಮಿಷಕ್ಕೆ ನಮ್ಮ ಬಿಹೇವಿಯರ್ ಹೆಂಗಿರುತ್ತೆ ಅಂತ ನಮಗೆ ಗೊತ್ತಿರಲ್ಲ.
ಎಕ್ಸಾಕ್ಟ್ಲಿ.
ಸೊ ನಾವು ಮುಂಚೆನೇ ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಹೋಗ್ಬಾರ್ದು. Give respect and take respect ಅಂತಲ್ಲ, ಇದೇ ಥರ ಹೋಗ್ಬೇಕು ನಾವು.
ಓಕೆ, ಸೊ ಇನ್ನು ನಿಮ್ಮ ಫ್ರೆಂಡ್ಸ್ ಎಲ್ಲ ಬಂದಿದ್ದಾರೆ, ಒಟ್ಟು ಎಷ್ಟು ಜನ ಬಂದಿದ್ದೀರಾ?
ನಾಲ್ಕು ಜನ.
ಅವರೆಲ್ಲರದು ಏನು ಎಕ್ಸ್ಪೆಕ್ಟೇಷನ್ ಆ್ಯಂಡ್ ಎಕ್ಸೈಟ್ಮೆಂಟ್ ಹೇಗಿದೆ ಮತಿಗುಡಿಗೆ ಬಂದು ಆನೆಗಳನ್ನ ನೋಡೋದಕ್ಕೆ?
ಒಬ್ಬ ಇದ್ದಾನೆ, ಇನ್ನೂ ಮಲ್ಕೊಂಡಿದ್ದಾನೆ, ಅವ್ರಿಂದನೇ ಇಲ್ಲಿ ತನಕ ಬಂದಿದ್ದು.
ಓಕೆ,
ಸೊ ಅದೇ ಅದೇ ಅವ್ರದ್ದೆಲ್ಲ ಎಕ್ಸೈಟ್ಮೆಂಟ್ ಫುಲ್ ಜೋ ಜೋಶಲ್ಲಿದ್ದಾರೆ.
ಹಾಂ ಹಾಂ
ನೋಡಬೇಕು ಈಗ ಬಂದು ಆನೆಯಲ್ಲಿ ಆನೆನೇ ಎತ್ಕೊಂಡು ಓಡಾಡೋ ಅಷ್ಟು ಜೋಶಲ್ಲಿದ್ದಾರೆ.
ಓಕೆ, ಎಸ್.
ನೋಡ್ಬೇಕು ಏನು ಮಾಡ್ತಾರೆ ಅಂತ.
ಸೊ ನೋಡೋಣ, ಆನೆನೇ ಎತ್ಕೊಳ್ಳೋಷ್ಟು ಎಕ್ಸ್ಪೆಕ್ಟೇಷನಲ್ಲಿ ಇದಾರಂತೆ. ಸೊ ಆನೆನ ನೋಡಿ ಅವ್ರು ಯಾವ ಥರ ಗಾಬರಿ ಆಗ್ತಾರ, ಖುಷಿ ಆಗ್ತಾರ. We are just waiting. ಎಲ್ಲರೂ ಆಲ್ಮೋಸ್ಟ್ ಗೇಟ್ ಮುಂದೆ ನಿಂತ್ಕೊಂಡು ವೆಯ್ಟ್ ಮಾಡ್ತಿದ್ದೀವಿ ಯಾವಾಗ ಅಂತ ಹೇಳಿ. ಸೊ ಒಳಗಡೆ ಕೂಡ ಆಲ್ರೆಡಿ ಸಜ್ಜಾಗ್ತಾ ಇದೆ ಜಾಗ. Because ಈಗ ನಮಗೆ ನಾರ್ಮಲಿ ಗೊತ್ತಿರೋ ಹಾಗೆ ಒಂದು ಕ್ಯಾಂಪ್ ಅಂತ ಬಂದಾಗ ಅದಕ್ಕೆ ಈ ಮುಂಚೆನೇ ಅದ್ರ ಮಾವುತ ಕಬಡ್ಡಿಗಳು ಆನೆಗಳನ್ನು ಕರ್ಕೊಂಡು ಹೋಗಿ ಅದಕ್ಕೆ ಚೆನ್ನಾಗಿ ಸ್ನಾನ ಮಾಡಿಸಿ ಅದನ್ನೆಲ್ಲ ಫುಲ್ ಮೈಂಡ್ ಸೆಟ್ ಮಾಡಿ ತಗೊಂಡು ಬಂದು ಇಲ್ಲಿ ನಿಲ್ಲಿಸುವಂಥದ್ದು. ಅಂದರೆ it's nothing but ಹೆಂಗೆ ಅಂತಂದರೆ ಆನೆಗಳು ಜನರ ಜೊತೆ ಒಡನಾಟವನ್ನು ಬೆಳೆಸ್ಕೊಳ್ಳೋದಕ್ಕೆ ಇಲ್ಲಿಗೆ ಬರ್ತಾನೆ ಪ್ರಿಪೇರ್ ಮಾಡಿಸ್ಕೊಂಡು ಕರ್ಕೊಂಡು ಬರ್ತಾರೆ. ಯಾಕಂದರೆ ಯಾವುದೇ ಥರ ಅವಘಡಗಳು ಕೂಡ ಸಂಭವಿಸಬಾರ್ದು ಅಂತ ಹೇಳಿ. ಯಾಕಂದರೆ ಪಬ್ಲಿಕ್ ಎಂಟ್ರಿ ಆಗ್ತಾ ಇದ್ದಾಗೆ ಎನಿ how ಅದಕ್ಕೆ ಬೇಕಾದಂಥ ಒಂದು ಏನು ಸೇಫ್ಟಿಯನ್ನು ಕೂಡ ಮಾಡಿರ್ತಾರೆ. ಸೊ ಈಗ ಆಲ್ರೆಡಿ ನೋಡಿ ಒಂದೊಂದೇ ಒಂದೊಂದೇ ಆನೆಗಳು ಅದರದರ ಸ್ಥಾನಕ್ಕೆ ಬಂದು ನಿಲ್ತಾ ಇದ್ದಾವೆ. ಸೊ ಅಂದರೆ it is like ಹೇಗೆ ಅಂತಂದರೆ ಎಲ್ಲ ಆನೆಗಳಿಗೂ ಅದಕ್ಕೆ ಆದಂಥ ಪ್ರತ್ಯೇಕ ಜಾಗಗಳನ್ನು ನಿಗದಿಪಡಿಸಿರ್ತಾರೆ. ಆ ಜಾಗಗಳಿಗೆ ತಮ್ಮ ಮಾವುತ ಕವಾಡಿಗಳು ಅದನ್ನು ಕರ್ಕೊಂಡು ಬರುವಂಥದ್ದು. ದಿನನಿತ್ಯ ಹೇಗಿರುತ್ತೆ ಅಂದರೆ ಕಾಡಿ ಕಾಡಿನಲ್ಲಿ ಆಲ್ರೆಡಿ ಆನೆಗಳನ್ನು ಬಿಟ್ಟಿರ್ತಾರೆ. ಸೊ ಆನೆಗೆನ್ನು ಹೋಗಿ ಕಾಡಿನಿಂದ ಅದ್ರ ಮಾವುತ ಕವಾಡಿಗಳು ಕರ್ಕೊಂಡು ಬಂದು ಇಲ್ಲಿಗೆ ತಯಾರು ಮಾಡ್ಕೊಂಡು ನಿಲ್ಲಿಸುವಂಥದ್ದು. ಹಾಗೆ ಏನಂತಂದರೆ ಇನ್ನು ಸಮಯ ಕಾಯ್ತಾ ಇದ್ದೀವಿ ನಾವು, ಯಾವಾಗ ಗೇಟ್ ಬಾಗಿಲು ತೆಗಿತೀವಿ ತೆಗಿತಾರೆ ಆ್ಯಂಡ್ ಆನೆಗಳನ್ನು ನೋಡೋದು ಅಂತ. ಹಾಗೆ ಜನಕ್ಕೆ ಇಲ್ಲಿಂದಾನೇ ಆ ಕ್ಯೂರಿಯಾಸಿಟಿ, ಓಕೆ ಗೇಟಿಂದನೇ ಇಣುಕಿ ಇಣುಕಿ ನೋಡ್ತಾ ಇದ್ದಾರೆ ಯಾವ ಆನೆ ಬಂದು ರೆಡಿ ಆಗ್ತಾ ಇದೆ, ಅಲ್ಲಿ ನಿಂತ್ಕೊಳ್ತಾ ಇದೆ ಅಂತ ಹೇಳಿ. ಒಂದಷ್ಟು ಫ್ಯಾಮಿಲೀಸ್ಗಳು ಈಗ ಆಲ್ರೆಡಿ ನಮ್ಮ ಸುತ್ತಮುತ್ತಲು ಬೇರೆ ಬೇರೆ ಊರಿಂದ ಬಂದು ಏನು ನೋಡಲಿಕ್ಕೆ ಅಂತ ಕಾಯ್ತಾ ಇರುವಂಥದ್ದು. ಹಾಗೆ ನಾವು ಕೂಡ ಇನ್ನೇನು ಓಪನ್ ಆಗೋ ತನಕ ಸುಮ್ಮನೆ ಇರಬೇಕಲ್ಲ, ಹಾಗೆ ಅವರ ಒಂದು ಎಕ್ಸ್ಪೆಕ್ಟೇಷನ್ಸ್ ಯಾವ ಥರ ಇದೆ, ಅವ್ರು ಏನನ್ನ ಏನು ಏನಂತ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಇಲ್ಲಿ ತನಕ ಬಂದಿದ್ದಾರೆ, ಇದನ್ನೆಲ್ಲ ತಿಳ್ಕೊಳ್ಳುವಂಥ ಒಂದು ಕ್ಯೂರಿಯಾಸಿಟಿ. ಹಾಗೆ ಜಸ್ಟ್ ಮಾತಾಡಿಸ್ತಾ ಇದ್ದೀವಿ. ಸೊ ಸರ್ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ ಸರ್, ನಿಮ್ಮ ಹೆಸರು?
ಪವನ್.
ಓಕೆ ಪವನ್ ಸರ್, ಎಲ್ಲಿಂದ ಬಂದಿರೋದು?
ಬ್ಯಾಂಗ್ಳೂರಿಂದ.
ಬ್ಯಾಂಗ್ಳೂರಿಂದ. ಸೊ ಮತಿಗೂಡುಗೆ ಇದು ಫಸ್ಟ್ ಟೈಮ್ ಬಂದಿರೋದಾ?
ಫಸ್ಟ್ ಟೈಮ್ ಅಂದರೆ ಆನ್ the way ನೋಡಿದ್ದೀನಿ, ಬಟ್ ಇದು ಫಸ್ಟ್ ಟೈಮ್.
ಹಾಂ, ಒಳಗಡೆ ಹೋಗಿ ನೋಡಿಲ್ಲ, ಇವತ್ತು ಹೋಗ್ಲಿಕ್ಕೆ ಅಂತ ಬಂದಿದ್ದೀರಾ.
ಇಲ್ಲ ಇಲ್ಲ, ಇದು first time.
Are you with your family?
Yes yes yes.
Okay, hi, ನಿಮ್ಮ ಹೆಸರು?
Hi, Abharana.
Oh nice name madam.
Harini.
Okay, so ಏನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಬಂದಿದ್ದಾರೆ ಆಭರಣ ಅವ್ರು ಇಲ್ಲಿಗೆ?
ಭೀಮನ್ ನೋಡಬೇಕು ಅಂತ.
ಭೀಮನ್ ನೋಡ್ಬೇಕಂತ. ಓಕೆ, ಸೊ ನಮ್ಮ ಭೀಮಾ ಅಂತೂ as I said he got a very good fan followers. So ಯಾಕೆ ಭೀಮಾ ಇಷ್ಟ?
ನೋಡೋಕೆ ಚೆನ್ನಾಗಿದ್ದಾನೆ.
ಹಾಂ ಹಾಂ, ಬೇರೆ ಆನೆ?
ಅಷ್ಟೊಂದು ಇಷ್ಟ ಇಲ್ಲ.
Don't mind me asking tricky question, ಸುಮ್ಮನೆ ನಿಮ್ಗೆ ಯಾಕೆ ಭೀಮಾ ಇಷ್ಟ ಅಂತ ಕಿ ತಿಳ್ಕೊಳ್ಳೋ ಕ್ಯೂರಿಯಾಸಿಟಿ, ಅದಕ್ಕೆ ಕೇಳ್ತಾ ಇದ್ದೀನಿ.
ಅವನ ಅಂಬಾರಿ ಓಡ್ತಾನಲ್ಲ, ಅದಕ್ಕೆ.
ಓಕೆ, ಸೊ that means ಮುಂದಿನ ದಿನಗಳಲ್ಲಿ ಭೀಮಾ ಅಂಬಾರಿ ಹೊರಲಿ ಅಂತ ನಿಮ್ಮ ಆಸೆನಾ? ಓಕೆ, ಈಗಲೇ ಭೀಮನಿಗೆ ವೋಟಿಂಗ್ ಸ್ಟಾರ್ಟ್ ಆಗಿದೆ, <laughs> ಮುಂದಿನ ದಿನಗಳಲ್ಲಿ ಅಂಬಾರಿ ಹೊರಲಿ ಅಂತ. So sir, Mathigodu elephant camp usually ಮುಂಚೆ ಬಂದು ರಿಸ್ಟ್ರಿಕ್ಟೆಡ್ ಕ್ಯಾಂಪ್ ಆಗಿತ್ತು, ಯಾರಿಗೂ ಅಲೋ ಇರ್ತಿರ್ಲಿಲ್ಲ.
Right ma'am, right right.
So ಇವಾಗ ಇದಕ್ಕೆ ಪಬ್ಲಿಕ್ಕಿಗೂ ಅಲೋ ಇರೋದ್ರಿಂದ ಯೂಶಲಿ ಪಬ್ಲಿಕ್ ಈ ಒಂದು ಆಪರ್ಚುನಿಟಿನ ಯಾವ ಥರ ಯೂಸ್ ಮಾಡ್ಕೊಳ್ಬೋದು ಅನ್ಸುತ್ತೆ?
ಹ್ಞೂ ಮ್ಯಾಮ್, ಇದೊಂದು ಒಳ್ಳೆ ಆಪರ್ಚುನಿಟಿ. ಬೇಕಾ ಬೇಸಿಕಲಿ ಕರ್ನಾಟಕದ ಇದೊಂದು ಹೆಮ್ಮೆ ಆ್ಯಕ್ಚುಲಿ.
ಹ್ಞೂ
ನಮ್ಮ ನಮ್ಮ ನಿಸರ್ಗ, ನಮ್ಮ ಪ್ರಾಣಿಗಳು ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ರೈಟ್?
ಹ್ಞೂ ಎಕ್ಸಾಕ್ಟ್.
ಇದು ನಮ್ಮ ಒಂದು ಕರ್ನಾಟಕಕ್ಕೆ ಒಂದು ದೊಡ್ಡ ಲಾಂಛನ ಇದ್ದಂಗೆ ಇದು ಒಂಥರ. ನಮ್ಮ ಆನೆಗಳು, ನಮ್ಮ ಇದು ನಮ್ಮ ಪರಿಸರ, ಇದು ನಮ್ಮ ಹತ್ರದಿಂದ ನೋಡ್ತಾ ಇದ್ದಕ್ಕೆ ನಮ್ಗೆ ಒಂಥರ ಖುಷಿ. ನನಗೊಂದು ಬೇಜಾರಂದರೆ ನಾನು ಅಭಿಮನ್ಯು ಫ್ಯಾನ್, ತುಂಬ ದೊಡ್ಡ ಅಭಿಮನ್ಯು ಫ್ಯಾನ್.
ಹಾಂ,
ತುಂಬ ಅವ್ನು ಮೇ ಬಿ ಅವನ್ನ ಕರೆಯೋದಿಲ್ಲ ಅನ್ಸುತ್ತೆ, ಬಟ್ if possible ನಂಗೆ ಸಿಕ್ಕರೆ ತುಂಬ ಖುಷಿ ಅವ್ನು ನೋಡೋದಕ್ಕೆ.
ಓಕೆ, ನೈಂಟಿ ನೈನ್ ಪರ್ಸೆಂಟ್ ಅಭಿಮನ್ಯು ಇಲ್ಲಿರ್ತಾನೆ.
ಹ್ಞೂ
ಸೊ ನೀವು
ಇರ್ತಾನೆ, ಬಟ್ ಆದರೆ ಮೇ ಬಿ ಇಲ್ಲಿ ಕರ್ಕೊಂಬರ್ತಾರೆ, ಪಪ್ ಜನರಲ್ ಪಬ್ಲಿಕ್ ಅಲೋ ಇಲ್ಲ ಅನ್ಸುತ್ತೆ ನೋಡ್ಸೋದನ್ನ.
ಓಕೆ, ಆ್ಯಸ್ ಪರ್ ನಾವು ಲಾಸ್ಟ್ ಟೈಮ್ ಬಂದಾಗ ಇತ್ತು, ಹಾಂ ಇತ್ತು.
ಇತ್ತಾ?
ಸೊ ನಾವು ಹೋಪ್ಫುಲಿ ನಿಮಗೆ ಡಿಸಪಾಯಿಂಟ್ ಆಗಲ್ಲ ಅಂದ್ಕೊಳ್ತೀನಿ.
ಹಾಂ, Yes, exactly.
Personally ನಿಮಗೆ ಅಭಿಮನ್ಯು ಹೊರತಾಗಿ ಯಾವ ಆನೆ ತುಂಬ ಇಷ್ಟ?
ನನಗೆ ಅಭಿಮನ್ಯು, ಮಹೇಂದ್ರ, ಪ್ರಶಾಂತ, ಕರ ನಮ್ದು ಕೈ ಈಗ ಈಗ ಹೊಸ್ದಾಗಿ ಕ್ಯಾಪ್ಚರ್ ಆಗಿರೋ ಕರಡಿ.
ಹಾಂ, ಓಕೆ, ಹಾಂ ಹಾಂ
ಸೊ ಕರಡಿ ಹೆಸರು ಬಂದು ಚೇಂಜ್ ಆಗಿದೆ, ಬಟ್ ಹೆಸರು ನಂಗೆ ಜ್ಞಾಪನ ಬರ್ತಾ ಇಲ್ಲ.
ಹ್ಞೂ ಸೊ ಸರ್ಗೆ ಭಾಳಷ್ಟು ಆನೆ ಮೇಲೆ ಪ್ರೀತಿ ಇದೆ.
ಅದಾದಮೇಲೆ ಎಲ್ಲ ನನಗೆ ತುಂಬ ನಂಗೆ ತುಂಬ ಇಷ್ಟ ಇದೆ. ನನಗೆ ನಮ್ಮ ಕರ್ನಾಟಕದ ಆನೆಗಳ ಕ್ಯಾಪ್ಚರ್ ಆಗಿಲ್ಲ, ಇದಾಗಲಿ, ನನಗೆ ಗ್ಯಾಪ್ ನೆಟ್ ನಾನು ಫಾಲೋ ಮಾಡ್ತೀನಿ ಆ್ಯಕ್ಚುಲಿ. ಸೊ ನಂಗೆ ತುಂಬ ಇಷ್ಟ personally.
Fantastic, thank you, thank you so much sir. So Pavan ಸರ್ಗೆ ಆನೆಗಳ ಮೇಲೆ ಭಾಳಷ್ಟು ಲವ್ ಇದೆ. ಸೊ ಈಗ ಗೇಟ್ ಓಪನ್ ಆಗಿದೆ, ನಾವೆಲ್ಲರೂ ಒಳಗಡೆ ಹೋಗೋ ಸಮಯ. ಎಸ್, ಆ್ಯಂಡ್ ನಮ್ಮ ಈ ಒಂದು ವಿಡಿಯೋ ನೋಡಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ M C Vijay Kousalya YouTube channel. And this is M C Vijay Kousalya signing off. ನಮಸ್ಕಾರ.